ಶರಣಂ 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 ದೇವಾ ಕೃಪಾಕರ ಪಾಲಿಸುವ ನವರತ ತಂದೆ ಮಹೇಶ್ವರ. ಶರಣಂ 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 ದೇವಾ ಕೃಪಾಕರ. ಶರಣಂ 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 ದೇವಾ ಕೃಪಾಕರ. ಪಾಲಿಸುವ ನವರತ ತಂದೆ ಮಹೇಶ್ವರ. ಪಾಲಿಸುವ ನವರತ ತಂದೆ ಮಹೇಶ್ವರ. ಶರಣಂ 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 ದೇವಾ ಕೃಪಾಕರ. ಬಡವರ ಪಾಲಿಗೆ ಕರುಣೆಯ ತೋರಪ್ಪ, ಬಡವರ ಪಾಲಿಗೆ ಕರುಣೆಯ ತೋರಪ್ಪ, ನಮ್ಮಯ ಬಾಳಿಗೆ ಶಾಂತಿಯ ನೀಡಪ್ಪ, ನಮ್ಮಯ ಬಾಳಿಗೆ ಶಾಂತಿಯ ನೀಡಪ್ಪ. ಶರಣಂ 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 ದೇವಾ ಕೃಪಾಕರ.
ನಮ್ಮಯ ಪಾಲಿಗೆ ದೇವನು ನೀನಪ್ಪ, ನಮ್ಮಯ ಪಾಲಿಗೆ ದೇವನು ನೀನಪ್ಪ, ನಿನ್ನನ್ನು ಪೂಜಿಸು ಭಕ್ತಳು ನಾನಪ್ಪ, ನಿನ್ನನ್ನು ಪೂಜಿಸು ಭಕ್ತಳು ನಾನಪ್ಪ. ಶರಣಂ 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 ದೇವಾ ಕೃಪಾಕರ, ಶರಣಂ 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 ದೇವಾ ಕೃಪಾಕರ, ಪಾಲಿಸುವ ನವರತ ತಂದೆ ಮಹೇಶ್ವರ, ಪಾಲಿಸುವ ನವರತ ತಂದೆ ಮಹೇಶ್ವರ, ತಂದೆ ಮಹೇಶ್ವರ. ಹೇ ತಂದೆ, ಬಾಳಲಿನ ಸಂಗಮೇಶ್ವರ, ಈ ಧರೆಯಲ್ಲಿ ಯಾವುದೇ ಮನುಷ್ಯರಿಗೂ ಕೂಡ ಒಂದು ವಿಷಜಂತುವನ್ನು ಕಚ್ಚಿದ್ದೇ ಆದ್ರೆ ಭಕ್ತಿ ಭಾವದಿಂದ ಬಂದು ನಿನ್ನ ಸನ್ನಿಧಾನದಲ್ಲಿ ನಿಂತು ನಿನ್ನನ್ನು ಕೈ ಮುಗಿದು ಬೇಡಿದರೆ ಸಾಕು, ಆ ಮಾನವನ ದೇಹದಲ್ಲಿರುವ ವಿಷವೆಲ್ಲ ಮಾಯವಾಗಿ ಹೋಗಿ ಮತ್ತೆ ಅವನಿಗೆ ಪುನರ್ಜನ್ಮವನ್ನ ನೀಡುತ್ತೀಯ ತಂದೆ. ಆದ್ರೆ ಈ ಗ್ರಾಮದಲ್ಲಿ ನಾನೇ ಶ್ರೀಮಂತರೆಂದು ಮೆರೆಯುತ್ತಿದ್ದಾನೆ ಆ ನರನಾಗ. ಇನ್ನು ಅಟ್ಟಹಾಸದಿಂದ ಈ ಬಡವರ ಮೇಲೆ ದಿನದಿಂದ ದಿನಕ್ಕೂ ಕೂಡ ಅವನ ದಬ್ಬಾಳಿಕೆ ಹೆಚ್ಚಾಗಿ ಹೋಗುತ್ತಿದ್ದಂತೆ. ಇದಕ್ಕೆ ಕೊನೆಯನ್ನುವುದೇ ಇಲ್ಲವೇ ತಂದೆ? ಹೇಳು ದೇವ, ಹೇಳು. ಇನ್ನು ಈ ಮುಗ್ಧ ಮಾನವರನ್ನ ಆದಷ್ಟು ಬೇಗ ಆ ಪಾಪಿಯ ಒಂದು ನರಕದಿಂದ ಬಿಡುಗಡೆ ಮಾಡು, ಅವರಿಂದ ಈ ಬಡವರನ್ನ ದೂರ ಮಾಡು ಎಂದು ಈಗ ನಿನ್ನಲ್ಲಿ ನಾನು ಬೇಡಿಕೊಳ್ತಿದ್ದೇನಪ್ಪ. ನಿನಗೆ ಕೈ ಮುಗಿದು ಶಿರವಾಗಿ ಬೇಡಿಕೊಳ್ತಾ ಇದ್ದೇನೆ.
ಹೇಮ, ಏನೋ ಪೂಜೆ ಮುಗಿದಲ್ಲವೇನೆ?
ಮುಗಿಯಿತು ಸ್ವಾಮಿ.
ಹಾ ಹೇಮ, ಇಂದು ಸೋಮವಾರವಿದೆ. ನಮ್ಮ ಮನೆ ಎತ್ತುಗಳಾದ ರಾಮ ಲಕ್ಷ್ಮಣನನ್ನು ಮೈ ತೊಳೆದುಕೊಂಡು ಹೋಗಿದ್ದೇನೆ. ಅವನು ಸಹ ಪೂಜೆ ಮಾಡಿಬಿಡು ಹೇಮ.
ಆಯ್ತು ಸ್ವಾಮಿ.
ಹಾ ಹೇಮ, ನಾನು ಎತ್ತುಗಳನ್ನು ಕಟ್ಟು ಹೊರಗೆ ಕಟ್ಟಿ ಮೇವು ಹಾಕಿ ಬರುತ್ತೇನೆ.
ಸ್ವಾಮಿ, ಒಂದು ನಿಮಿಷ ನೀವು ಎತ್ತುಗಳನ್ನು ಹೊರಗೆ ಕಟ್ಟಿ ನಾನು ಬಂದು ಪೂಜೆ ಮಾಡ್ತೇನೆ. ಹೇ ದೇವ ಸಂಗಮೇಶ್ವರ, ಈ ನಮ್ಮ ಬಾಳಿಗೆ ಆಧಾರ ಸ್ತಂಭವಾಗಿರುವ ಈ ರಾಮ ಲಕ್ಷ್ಮಣರಿರುವ ಈ ಜೋಡಿ ಎತ್ತುಗಳನ್ನ ಕಾಪಾಡುವ ಭಾರ ನಿನ್ನನ್ನು ಕೂಡಿತು ತಂದೆ, ನಿನ್ನನ್ನು ಕೂಡಿದೆ.
ಹೇಮ, ಈ ಗುಬ್ಬಿ ನಂಜುಂಡೇಶ್ವರರ ಸನ್ನಿಧಿ ನಿಂತು ಏನೋ ಬೇಡಿಕೊಳ್ಳುವಂತೆ ಕಾಣ್ತದೆಯಲ್ಲ.
ಸ್ವಾಮಿ, ಇನ್ನೇನಂತ ಬೇಡ್ಕೊಳ್ಳಿ, ಆದಷ್ಟು ಬೇಗ ಈ ನಮ್ಮ ಬಡತನದ ಬವಣೆಯನ್ನ ನನ್ನಿಂದ ದೂರ ಮಾಡು ತಂದೆ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದೆ.
ಬಡತನ, ಬಡವರು ಬಡವರಾಗಿಯೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಇರಬೇಕೆನ್ನುವ ಮಹಾನ ಕಾಲವಿದು. ಅಂತದ್ರಲ್ಲಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಹೇಮ, ಯಾವಾಗ ಮುಂದೆ ಬರಬೇಕು?
ಇಲ್ಲ ಸ್ವಾಮಿ, ಇಂದಲ್ಲ ನಾಳೆ ಈ ನಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿ ಆ ದೇವರು ನಮಗೆ ಕರುಣೆಯನ್ನು ತೋರಿಸಿ ತೋರಿಸ್ತಾನೆ. ಅದು ಅಲ್ಲದೆ ನೋಡಿ, ಈ ಸಮಾಜದಲ್ಲಿ ನಮ್ಮ ಮನೆತನದ ಹೆಸರನ್ನ ಖಂಡಿತವಾಗ್ಲೂ ಕೂಗಿ ಕರೆಯುವಂತೆ ಮಾಡೇ ಮಾಡುತ್ತಾನೆ ಎನ್ನುವ ನಂಬಿಕೆ ನನಗಂತೂ ಇದೆ ಸ್ವಾಮಿ.
ನಂಬಿಕೆ? ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ? ನಂಬಿಕೆ ಎಂಬ ಮೂರಕ್ಷರಕ್ಕೆ ದೇವರೆಂಬ ಮಹಾನುಭಾವ ಹಣ ಎಂಬ ಎರಡಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ?
ಸ್ವಾಮಿ, ನಂಬಿ ಕೆಟ್ಟವರಿಲ್ಲ ರಂಗಯ್ಯ, ನಮ್ಮನೆ ಕೆಟ್ಟವರಿಲ್ಲ ಎನ್ನುವ ಕನಕದಾಸರ ಮಾತನ್ನ ನೀವು ಕೇಳಿಲ್ವೇನು? ಮನುಷ್ಯರಿಗೆ ನಂಬಿಕೆ ಮುಖ್ಯ ಸ್ವಾಮಿ, ನಂಬಿಕೆ ಮಾತ್ರ ಮುಖ್ಯ.
ಹೇಮ, ಅತಿಯಾಗಿ ದೇವರ ನಂಬಿ ಪೂಜೆ ಪುರಸ್ಕಾರವೆಂದು ಸಮಯ ಹಾಳು ಮಾಡಬೇಡ, ತಿಳಿಯಿತಾ?
ಸ್ವಾಮಿ, ಎಂದೇಕೆ ಆ ದೇವರ ಬಗ್ಗೆ ತುಂಬಾ ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಲ್ಲ,
ಅದೇನಂತೆ ಹೇಳಲಿ ಹೇಮ?
ಏನು ಅಂತ ಬಿಡಿಸಿ ಹೇಳಿದ್ರೆ ತಾನೇ ನನಗೂ ಕೂಡ ಸ್ವಲ್ಪ ತಿಳಿಯೋದು. ಹೇಳಿ ಸ್ವಾಮಿ.
ಹೇಳುತ್ತೇನೆ ಹೇಮ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಈ ಗುಬ್ಬಿ ನಂಜುಂಡೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಸಮಾಜಕ ಮದುವೆಗಳಿದ್ದವು. ಆ ಸಮಯದಲ್ಲಿ ಈ ಅನಾಥನಿಗೆ ತಂದೆ ತಾಯಿ ಸ್ಥಾನ ಕೊಟ್ಟು ಸಾಕಿ ಸಲಹುವ ನನ್ನ ತಂದೆ ತಾಯಿಗಳಾದ ರಾಮಚಂದ್ರ ಮತ್ತು ಸೀತೆ ಮಾತೆಯರನ್ನು ಆ ನರನಾಗ ಮತ್ತು ವಿಷಕಂಠ ಸೇರಿ ಕೊಲೆ ಮಾಡಿದರು ಹೇಮ, ಕೊಲೆ ಮಾಡಿದರು.
ಸ್ವಾಮಿ, ಏನು ಹೇಳ್ತಾ ಇದ್ದೀರಿ ನೀವು?
ಮತ್ತೇನು ಮಾಡುವುದು ಹೇಮ, ಪಾಲಿಗೆ ಬಂದಿದ್ದು ಪಂಚಾಮೃತ ಒಂದು ಅರಿತು ನಡೆದರೆ ಈ ಭೂಮಿಯ ಮೇಲೆ ಒಂದು ಬೆಲೆ. ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಯಮ್ಮ, ಸಾರ್ಥಕ.
ಸ್ವಾಮಿ, ಈ ನಿಮ್ಮ ಮನಸ್ಸಿನಲ್ಲಿ ಇಷ್ಟೆಲ್ಲ ಕಷ್ಟದ ನೋವನ್ನು ಇಟ್ಟುಕೊಂಡು ಇಷ್ಟು ದಿನ ಅದೆಷ್ಟು ಕಷ್ಟ ಪಡ್ತಾ ಇದ್ದೀರಿ ಸ್ವಾಮಿ?
ಪಾಲಿಗೆ ಬಂದದ್ದು ಪಂಚಾಮೃತಗೊಂದು ಅರಿತು ನಡೆದರೆ ಈ ಭೂಮಿಯ ಮೇಲೆ ಬಂದು ಬೆಲೆಯಮ್ಮ.
ಹಾಗಾದ್ರೆ ಈ ವಿಷಯ ನಿಮ್ಮ ತಮ್ಮ ರಾಜೇಂದ್ರನಿಗೆ ತಿಳಿದಿದೆಯೇ?
ಇಲ್ಲ ಯಮ್ಮ, ಇಲ್ಲ. ಯಾಕೆಂದ್ರೆ ಅವನೇನು 5 ವರ್ಷದವನಾಗಿದ್ದ. ಈ ವಿಷಯ ಅವನಿಗೆ ತಿಳಿಸಿದರೆ ಅದೇ ಚಿಂತೆಯಲ್ಲಿ ಕೊರಗವನೆಂದು ನನ್ನಲ್ಲೇ ಬಚ್ಚಿಟ್ಟುಕೊಂಡಿರುವ ಯಮ್ಮ, ನನ್ನಲ್ಲೇ ಬಚ್ಚಿಟ್ಟುಕೊಂಡಿರುವೆ.
ಸ್ವಾಮಿ, ಇನ್ನೆಷ್ಟು ದಿನವೆಂದು ಈ ವಿಷಯವನ್ನ ನಿಮ್ಮ ಹೃದಯದಲ್ಲಿ ಬಿಚ್ಚಿಟ್ಕೊಳ್ತೀರಿ. ಆದಷ್ಟು ಬೇಗ ನಿಮ್ಮ ತಮ್ಮನಿಗೆ ಈ ವಿಷಯವನ್ನು ತಿಳಿಸಿಬಿಡಿ ಸ್ವಾಮಿ.
ಇವಾಗ ಬೇಡ ಯಮ್ಮ, ಇವಾಗ ಬೇಡ. ಯಾಕೆಂದ್ರೆ ಅವನೇನು ಬದುಕಿ ಬಾಳಬೇಕಾದವನು. ಸಮಯ ಬಂದಾಗ ನಾನೇ ತಿಳಿಸುತ್ತೇನೆ. ಅಲ್ಲಿವರೆಗೂ ಈ ವಿಷಯ ನಮ್ಮಿಬ್ಬರಲ್ಲೇ ಇರಲಿ, ತಿಳಿಯುತ್ತಾ?
ಆಯ್ತು ಸ್ವಾಮಿ, ನೀವು ಹೇಳಿದಂತೆ ಆಗ್ಲಿ. ಅಂದ ಹಾಗೆ ಮೈದುನ ಬರುವ ಸಮಯವಾಯ್ತು. ಒಳಗಡೆ ನನಗೆ ತುಂಬಾ ಕೆಲಸವಿದೆ, ನಾನಿನ್ನು ಬರ್ತೇನೆ.
ನಿನ್ನೆ ನನ್ನಲ್ಲಿ ಇದೇ ಸಂತೋಷ ಸಡಗರದಲ್ಲಿ ಒಂದು ಸುಮವಾದ ಗೀತೆಯನ್ನು ಹಾಡಬಾರದೆ?
ನೋಡಿ, ಪತಿ ಆಜ್ಞೆಯನ್ನ ಮೀರುವುದುಂಟೇನು? ಖಂಡಿತವಾಗ್ಲೂ ಇಲ್ಲ. ಹಾಡ್ತೀನಿ.